ಹಾಯ್ ಫ್ರೆಂಡ್ಸ್, ನೀನಾದೇನಾ ಸೀರಿಯಲ್ ಇವತ್ತಿನ ಸಂಚಿಕೆ ಹಾಗೂ ಪ್ರೋಮೋ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ವೇದ ವಿಕ್ರಮ್ ಒಟ್ಟಿಗೆ ಕೂಡಿ ಬರ್ತಿರ್ತಾರೆ. ಈ ಕಡೆ ಫೋನಲ್ಲಿ ಮಾತಾಡಿ ವಿಕ್ರಮ್ ಬೇತಾಳ ಹೇಳು ಅಂತ ಹೇಳ್ತಾರೆ. ನಿಮಗೆ ನಾಯಕರ ಜೊತೆ ನನ್ನ ಜೊತೆ ಇರುವಾಗಲೂ ಮಾತಾಡದೇ ಇದ್ದರೆ ನಡೆಯಲ್ಲ ಅಲ್ಲ ಅಂತ ಹೇಳ್ತಾರೆ. ಏನೋ ಒಂದು ಕಾಲ್ ಮಾಡಿದ್ರು ಅದಕ್ಕೆ ರಿಸೀವ್ ಮಾಡಿದೆ ಅಂತ ಹೇಳಿ ಮಾತಾಡ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಮತ್ತೆ ನಾಯಕ ಕಾಲ್ ಮಾಡ್ತಾರೆ. 10 ಮಿನಿಟ್ಸ್ ಸರ್ ಬಂದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಮತ್ತೆ ಕಾಲ್ ಬರುತ್ತೆ, ಅದೇ ಹೇಳ್ತಾರೆ. ಆಗ ವೇದ ಹೇಳ್ತಾರೆ, ವೇದ ವಿಕ್ರಮ್ ಒಟ್ಟಿನಲ್ಲಿ ನೀನು ಎಲ್ಲೇ ಇದ್ದರೂ ಚೆನ್ನಾಗಿರು, ನಾ ಇನ್ನು ಮುಂದೆ ನಾಯಕರ ಬಗ್ಗೆ ನಿನ್ನ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಇಷ್ಟು ದಿನ ಇಷ್ಟು ವರ್ಷ ಇಷ್ಟು ದಿನದಲ್ಲಿ ನೀನು ಕೂಲಾಗಿ ನಾಯಕರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ದು ಇವತ್ತೇ ಫಸ್ಟು ಅಂತ ಹೇಳ್ತಾರೆ. ಹೌದು ಗುಂಡ, ನಾನಿನ್ನು ಯಾವತ್ತೂ ನಾಯಕರ ಮಧ್ಯೆ ನಿನ್ನ ಮಧ್ಯೆ ಡಿಸ್ಟರ್ಬ್ ಮಾಡಲ್ಲ ಅಂತ ಹೇಳ್ತಾರೆ. ಯಾಕೋ ಇವತ್ತು ಏನೇನೋ ಮಾತಾಡ್ತಿದ್ದೆ, ಏನಾಗಿದೆ, ಅಮ್ಮನ ಮನೆಗಾದರೂ ಹೋಗ್ಬಾ ಅಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗೋಲ್ಲ ನೀನು, ಚಾಲೆಂಜ್ ಮಾಡಿಬಿಟ್ಟಿದೆಯಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅಂಬುಜ ಮತ್ತು ಅಜ್ಜಿ ವೇದ ವಿಕ್ರಮ್ ಬಗ್ಗೆ ಆಲೋಚನೆ ಮಾಡ್ತಾರೆ. ಮನೆಗೆ ಬಂದವ್ರಿಗೆ ಅವಮಾನ ಮಾಡಿದ್ವಿ, ತುಂಬ ನೋವಾಗ್ತಾ ಇದೆ, ಪಾಪ ಆ ಮನೇಲೂ ಸುಖ ಇಲ್ಲ, ಈ ಮನೆಗೆ ಬಂದು ಅವಮಾನ ಅನುಭವಿಸೋಯ್ತು, ನಮ್ಮ ವೇದ ಎಷ್ಟು ಕಷ್ಟದಲ್ಲಿದ್ದಾಳೆ, ನೋವು ಪಡ್ತಿದ್ದಾಳೆ ಅಂದಾಗ ಸತ್ಯಮೂರ್ತಿಗಳು ಆ ಮಾತನ್ನ ಕೇಳಿಸ್ಕೊಂಡು ಒಬ್ಬೊಬ್ರು ಗುಣಗಳೇ ಹಾಗೆ, ಅವ್ರು ಮಾಡಿದ ಅವ್ರ ಕರ್ಮ ಅನುಭವಿಸ್ಲೇಬೇಕು. ಆ ವಿಕ್ರಮ್ನ ನಾನು ಹಳೆ ಅಂತ ಯಾವತ್ತೂ ಒಪ್ಪೋದಿಲ್ಲ, ಆ ಗುಂಡಾಗಿರಿನ ನಾನು ಎಂದೂ ಹಳೆ ಅನ್ಕೊಳ್ಳ, ನಾನು ಪ್ರೆಸ್ಟೀಜ್ ಇರೋನು, ಆ ಥರ ವ್ಯಕ್ತಿನ ಅವ್ರು ಮಾಡಿದವ್ರು ಉಣ್ಬೇಕು, ಅವ್ನು ನನ್ನೆಲ್ಲ ಬಿಟ್ಟು ನನ್ನ ಅಪ್ಪನ ಬಿಟ್ಟು ಈಗ ವಿಕ್ರಮ್ ಅಂತ ಹೇಳ್ತಾಳೆ, ಅವಳು ಎಷ್ಟಿರಬೇಕು ಅಂತ ಇಲ್ಲಿ ಸತ್ಯಮೂರ್ತಿಗಳು ಬೈದ್ಬಿಟ್ಟು ಹೊರಡ್ತಾರೆ. ಇಲ್ಲಿ ವೇದಾಗೆ ವಿಕ್ರಮ್ ಬರ್ತೀನಿ ಅಂತ ಹೇಳ್ತಾರೆ. ನಾನು ಕೂಡ ಕೆಲಸದಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ ಆಲ್ the best ಹೇಳದೆ ಹೋಗ್ತಾ ಇದ್ದಿಲ್ಲ, ಆಲ್ the best, ನೀನು ಹೋಗೋ ಕೆಲಸ ಸಕ್ಸಸ್ಫುಲ್ ಆಗಲಿ ಅಂತ ಹೇಳ್ತಾರೆ. ವಿಕ್ರಮ್ ನಾನು ಹೇಳಿದ್ದು ನೆರವೇರಿಸ್ತಿಲ್ಲ ನನ್ನ ಆಸೆನ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನೀನು ಚೆನ್ನಾಗಿರಬೇಕು, ನೀನು ಸಂತೋಷವಾಗಿರಬೇಕು, ಅದೇ ನನಗೆ ಮುಖ್ಯ ಅಂತ ವೇದ ವಿಕ್ರಮ್ಗೆ ಹೇಳ್ತಾರೆ. ಆಮೇಲೆ ನಾ ಹೇಳಿದ್ದೆಲ್ಲ ನೆನಪಿದೆ ತಾನೇ, ಅಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ, ಅಂದರೆ ಮೇಷ್ಟ್ರಿಗೆ ನೋವು ಕೊಡಬೇಡ ಅಂತ ಎಲ್ಲವನ್ನು ಹೇಳಿರ್ತಾರೆ. ಮಾವನ ಚೆನ್ನಾಗಿ ನೋಡ್ಕೊ, ಒಟ್ಟಿನಲ್ಲಿ ನೀನು ಸುಖವಾಗಿರಬೇಕು, ನೀನು ಸಂತೋಷವಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು ಅಂತ ಹೇಳ್ತಾರೆ. ಓಕೆ ಬಾಯ್ ಬೇತಾಳ ಅಂತ ಇಲ್ಲಿ ವಿಕ್ರಮ್ ಹೇಳಿದರೆ ವೇದ ಹೇಳ್ತಾಳೆ, ಗುಂಡ ಗುಡ್ ಬಾಯ್ ಅಂತ ಹೇಳ್ತಾರೆ. ಗುಡ್ ಬಾಯ್ ಅಂತ ಹೇಳ್ಬಿಡ್ತಾರೆ. ಆಗ ವೇದ ಮನಸ್ಸಿಗೆ ನೀನು ತುಂಬ ಒಳ್ಳೆಯವನು, ನೀನು ತುಂಬ ಪ್ರೀತಿ ಮಾಡಿದೆ, ನೀನು ನನ್ನ ತುಂಬ ಪ್ರೀತಿಸ್ತೀಯ, ಆದರೆ ಆ ನಾಯಕನನ್ನು ಬೆನ್ನು ಹತ್ತಿ ನನ್ನನ್ನು ಮರೆತು ಬಿಡ್ತೀಯ ನೀನು, ಅದಕ್ಕೆ ನಿನ್ನ ಜೀವನದಲ್ಲಿ ನೀನು ಬದಲಾಗಬೇಕು, ಅದೇ ಮೊದಲು ಅಂತ ಇಲ್ಲಿ ವಿಕ್ರಮ್ ವೇದ ಮನಸ್ಸಲ್ಲೇ ಅಂದ್ಕೊಂಡು ವಿಕ್ರಮ್ ಇಲ್ಲಿಂದ ಹೊರಡ್ತಾನೆ. ವಿಕ್ರಮ್ ಪ್ರೀತಿನ ನೆನ್ಪು ಮಾಡಿಕೊಂಡು ತುಂಬ ಕಣ್ಣೀರು ಹಾಕ್ತಿದ್ದಾಳೆ, ಕಳೆದ ಕ್ಷಣಗಳನ್ನೆಲ್ಲ ಕಣ್ಣೀರು ಹಾಕ್ತಾರೆ. ಇಲ್ಲಿ ಅಂಬುಜ ಅಳ್ತಿರೋದು ನೋಡಿ ಅಜ್ಜಿ ಯಾಕೆ ಅಳ್ತಿದ್ಯಾ ಅಂತ ಹೇಳ್ತಾರೆ. ಆ ವೇದ ತುಂಬ ನೆನಪಾಗ್ತಾ ಇದ್ದಾಳೆ. ಹಾಗಿದ್ರೆ ಕಾಲ್ ಮಾಡು ಅಂತ ಹೇಳ್ತಾರೆ. ಕಾಲ್ ರೀಚ್ ಆಗೋದಿಲ್ಲ. ಆಗ ತುಂಬ ಮನಸ್ಸಿಗೆ ನೋವು ಮಾಡ್ಕೋತಾರೆ. ಹಾಗಿದ್ರೆ ಅಲ್ಲಿಗೆ ಹೋಗಿ ಭೇಟಿ ಆಗೋಣ ಬಾ ಅಂತ ಇವ್ರಿಗೆ ಏನು ಹೇಳೋದು, ಏನಾದರೂ ಒಂದು ಹೇಳಿದ್ರೆ ಆಯಿತು ಬಾ ಅಂತ ಹೇಳ್ತಾರೆ. ಇಲ್ಲಿ ವೇದ ಒಬ್ಬಳೇ ನಿಂತ್ಕೊಂಡು, ಗುಂಡ ನೀನು ತುಂಬ ಒಳ್ಳೆಯವನು, ನಿನ್ನ ನಾಯಕನ ಅವ್ನ ಬೆನ್ನತ್ತಿ ನೀನು ಹಾಳಾಗಿಬಿಟ್ಟಿದ್ಯಾ, ನೀನು ಬದಲು ಮಾಡಬೇಕು, ನನ್ನ ಕಡೆಯಿಂದ ಆಗುತ್ತಾ ಅದು ಅಂತ ಹೇಳ್ತಾರೆ. ಇಲ್ಲಿ ಯಾಕಮ್ಮ ಇಲ್ಲಿ ನಿಂತ್ಕೊಂಡಿದ್ದೆ, ಇಲ್ಲಿ ಆಳ ಬಾಳಿದೆ, ಸುಳಿ ಬಾಳಿದೆ, ಕೆರೆ ಹತ್ರ ಭಾಳೊತ್ತು ನಿಂತ್ಕೋಬೇಡ, ಯಾಕೋ ಮನಸ್ಸಿಗೆ ಒಂಥರ ಬೇಜಾರಲ್ಲಿದೆ, ಏನಾದರೂ ಹೇಳಮ್ಮ, ಯಾಕೊಂಥರ ಇದೆಯಾ ಅಂತ ಕೇಳ್ತಾರೆ. ಓಕೆ, ಏನಿಲ್ಲ, ಹಾಗೆ ಸುಮ್ಮನೆ ಬಂದಿದ್ದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ವಿಕ್ರಮ್ಗೆ ನಾಯಕ ಏನೇನೋ ಎಲೆಕ್ಷನ್ನು ಅದು ಇದು ಅಂತ ಹೇಳ್ತಿರ್ತಾರೆ. ಹಾಗೆ ವೇದಾನ್ ಜೊತೆ ಇದ್ದೆಲ್ಲ ಚೆನ್ನಾಗಿದ್ದೆಲ್ಲ, ವೇದ ತುಂಬ ಒಳ್ಳೆಯವಳು, ಅವಳು ನೋಡಿದ್ರೆ ನಂಗೆ ಹೆಮ್ಮೆ ಅನಿಸುತ್ತೆ ಅಂತ ಇಲ್ಲಿ ವಿಕ್ರಮ್ಗೆ ನಾಯಕ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಜಯಮ್ಮ ವಿಕ್ರಮ್ಗೆ ಏನು ಮಾಡ್ತೀಯ, ಫೋನ್ ಹಚ್ತಾರೆ, ಏನು ಪದೇ ಪದೇ ಕಾಲ್ ಮಾಡ್ತೀರಾ, ರಿಸೀವ್ ಮಾಡ್ತಿಲ್ಲ ಅಂದರೆ ಬ್ಯುಸಿ. ಏ ಹುಚ್ಚ, ಏನಾಗಿದ್ದು ನಿನಗೆ, ವೇದ ಎಲ್ಲಿ ಅಂತ ಕೇಳ್ತಾರೆ. ವೇದ ಕೆಲಸ, ಅವಳು ನಾನು ಹೊರಗಡೆ ಹೋಗಿದ್ವಿ, ಅವಳ ಅಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಹುಚ್ಚ, ಹಾಗಿದ್ರೆ ಅವಳು ನಿನ್ನ ಜೊತೆ ಇಲ್ಲ, ವೇದನ ಏನು ಮಾಡ್ತೀಯೋ ಹೇಗೋ ಗೊತ್ತಿಲ್ಲ, ವೇದನ ಕರ್ಕೊಂಡೇ ನೀನು ಮನೆಗೆ ಬರಬೇಕು, ವೇದ ಲೆಟ್ರ್ ಬರೆದಿಟ್ಟು ಹೋಗಿದ್ದಾಳೆ, ಯಾವತ್ತೂ ಈ ಮನೆಗೆ ಬರಲ್ಲ ಅಂತ, ಅವಳು ಏನಾದರೂ ಪ್ರಾಣಕ್ಕೆ ಹೆಚ್ಚು ಕಡಿಮೆ ಆದರೆ ನಾನು ನಿನ್ನ ಬಿಡೋಲ್ಲ ಸುಮ್ಮನೆ, ನೀನು ವೇದನ ಕರ್ಕೊಂಡೇ ಮನೆಗೆ ಬರಬೇಕು, ಇಲ್ಲಾಂದರೆ ಮನೆಗೆ ಬರಲೇಬಾರ್ದು ಅಂತ ವಿಕ್ರಮ್ಗೆ ಜಯಮ್ಮ ಹೇಳ್ತಾರೆ. ಆಗ ವಿಕ್ರಮ ಎಲ್ಲ ಮಾತ್ಕೊಂಡು ಕೇಳಿ ಕ್ಷಣದಲ್ಲಿ ಶಾಕ್ ಆಗ್ತಾರೆ. ಯಾಕ ವೇದ ಕೂಡ ವಿಕ್ರಮ್ ಜೊತೆ ಇದ್ದಾಗ ಏನೇನೋ ಮಾತಾಡ್ತಿರ್ತಾರಲ್ಲ, ಆ ಎಲ್ಲ ಮಾತುಗಳು ನೆನಪು ಮಾಡ್ಕೋತಾರೆ ವೇದ ವಿಕ್ರಮ್ಗೆ. ಆಗ ಒಂದು ಕ್ಷಣ ಶಾಕ್ ಆಗುತ್ತೆ, ಏ ಬೇತಾಳ ಅಂತ ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ವೇದ ಕೂಡ ಹೇಳ್ತಾರೆ, ನೀನು ಈ 3 ಗಂಟೆ ಹಾಕಿದೆ, ಎಲ್ಲೋ ಇದ್ದೆ ನಾನೆಲ್ಲೋ ಇದ್ದೆ, ಆದರೆ ನಮ್ಮ ಪ್ರೀತಿ ಎಷ್ಟು ಗಟ್ಟಿ ಆಯಿತು, ಆದರೆ ನೀನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಆದರೆ ನಿನ್ನ ನಾನು ಬದಲು ಮಾಡಬೇಕು, ಬದಲು ಮಾಡೋಕ್ಕೆ ಇದು ಒಂದೇ ನನ್ನ ಕಡೆ ಇರೋ ದಾರಿ ಅಂತ ವೇದ ಇಲ್ಲಿ ಕಠೋರ ನಿರ್ಧಾರ ತೊಗೊಂಡಿದ್ದಾರೆ. ಇಲ್ಲಿ ವಿಕ್ರಮ್ಗೆ ಸತ್ಯ ಗೊತ್ತಾಗಿದೆ. ವಿಕ್ರಮ್ ಹುಚ್ಚನ್ ಥರ, ಬೇತಾಳ ಎಲ್ಲಿದೆಯಾ, ನೀನು ಏನು ಹೇಳಿದ್ದೆ, ನಂಗೆ ಮಾತು ಕೊಟ್ಟಿದ್ದೆ ತಾನೇ, ನೀನಿಲ್ಲದೆ ನಾನು ಇರಲ್ಲ, ನಾನು ನೀನು ಒಟ್ಟಿಗೆ ಇರೋಣ, ನನ್ನ ಬಿಟ್ಟು ಯಾಕೆ ದೂರ ಹೋದೆ ಬೇತಾಳ ಹೇಳು ಅಂತ ಜೋರಾಗಿ ಕಿರ್ಚ್ಕೊಂಡು ಬಂದರೆ ಇಲ್ಲಿ ಅಂಬುಜ ತಾಯಿ ಕರಳು ವೇದಾಗೇನೋ ಅನಾಹುತ ಆಗುತ್ತಿದೆ ಅಂತ ಮನೆಗೆ ಹೋಗಿ ವೇದ ನೋಡಬೇಕು ಅಂತ ಕುತೂಹಲದಿಂದ ನೋಡೋಕೆ ಬರ್ತಿದ್ದಾರೆ. ಈ ಕಡೆ ಅಜ್ಜಿ ಸಮಾಧಾನ ಮಾಡ್ಕೊ, ಅಲ್ಲಿಗೆ ತಾನೇ ಹೋಗ್ತಿರೋದು ಅಂತ ಅಂಬುಜನ ಸಮಾಧಾನ ಮಾಡ್ತಿದ್ದಾರೆ. ಇಲ್ಲಿ ವೆಂಕಿ ವಿಷ್ಣು ಎಲ್ಲ ಕಡೆ ಹುಡುಕ್ತಿದ್ದಾರೆ ಫೋಟೋ ತೋರಿಸಿ. ಇಲ್ಲಿ ಅಲ್ಲೇ ಜಾಗದಲ್ಲಿನೇ ವೇದ ನೀರಲ್ಲಿ ಮುಳುಗ್ತಿದ್ದಾಳೆ. ವಿಕ್ರಮ್ಗೆ ಅದು ಗೊತ್ತಾಗ್ತಾನೆ ಇಲ್ಲ. ವೇದ ವೇದ ಬೇತಾಳ ಎಲ್ಲಿದೀಯಾ, ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಪ್ಲೀಸ್ ಎಲ್ಲಿದೆ ಹೇಳು ಬೇತಾಳ ಅಂತ ತುಂಬಾ ಹುಡುಕ್ತಿದ್ದಾರೆ. ಇಲ್ಲಿ ವೇದ ಕೊನೆಯದಾಗಿ ಒಂದು ಮಾತು ಹೇಳ್ತಾರೆ, ನೀನು ಬದಲು ಮಾಡೋಕ್ಕೆ ನನ್ನ ಕೈಯಿಂದ ಆಗೋದಿಲ್ಲ, ಇದು ನನ್ನ ಸಾವೇ ನನಗೆ ವಿದಾಯ, ನಿನಗೆ ನನ್ನ ಸಾವಿಂದನೇ ಬದಲಾಗಬೇಕು ಅಂತ ವೇದ ಕೆರೆಗೆ ಹಾರ್ಬಿಡ್ತಾರೆ. ಕೆರೆಯಲ್ಲಿ ತುಂಬ ಆಳ ಇದೆ. ವೇದಾನ ವಿಕ್ರಮ್ ಹೇಗೆ ಕಾಪಾಡ್ಕೋತಾರೆ, ಆಳ ಇದೆ ಅಂತ ವೇದ ಕೆರೆಯಲ್ಲಿ ಮುಳುಗಿದ್ದಾರೆ. ವೇದ ದಂಡಿಗೆ ಬರ್ತಾ ಇದ್ದಾರೆ. ವಿಕ್ರಮ್ ಹೇಗಾದರೂ ಮಾಡಿ ವೇದನ ಕಾಪಾಡ್ಕೋತಾರ. ಅದೇ ದಂಡಿಗೆ ವಿಕ್ರಮು ಕೂಡ ಇದ್ದಾರೆ. ವಿಕ್ರಮ್ ವೇದ ಒಂದಾಗಬೇಕು. ಅವರಿಬ್ಬರು ಅದ್ಭುತವಾಗಿ ಎಲ್ಲರಿಗೂ ಒಂದು ಮಾದರಿಯಾಗಿ ಈ ಸೀರಿಯಲ್ನಲ್ಲಿ ತೋರಿಸ್ಬೇಕು. ಗೂಂಡ ಆಗಿರೋ ವಿಕ್ರಮ್ ಬದಲಾಗಿ ವೇದ ಕನಸನ್ನು ಆಸೆನ ಮುಂದುವರಿಸಬೇಕು. ಇದೇ ನೀನಾದೆನಾ ಸೀರಿಯಲ್ ಮುಂದುವರೆದ ಸಂಚಿಕೆಯಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬರಲಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್.